ಇನ್ನು ಚಿಕ್ಕಮಗಳೂರಿನಲ್ಲಿ ಗ್ರಾಮಸ್ಥರೇ ಚಂದ ಎತ್ತಿ ರಸ್ತೆ ಕಾಮಗಾರಿಯನ್ನು ನಡೆಸ್ ನಡೆಸಿದ್ದಾರೆ. ಶಾಸಕರ ಅನುದಾನ ಬಾರದೆ ಗ್ರಾಮಸ್ಥರಿಂದಲೇ ರಸ್ತೆ ಕಾಮಗಾರಿಯನ್ನು ನಡೆಸಲಾಗಿದೆ. ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ಪಿಳ್ಳೇನಹಳ್ಳಿ ಗ್ರಾಮ ಗ್ರಾಮದ ಪ್ರತಿಯೊಬ್ಬರು ಮೂರು ಸಾವಿರ ರೂಪಾಯಿ ಹಣ ಹಾಕಿ ರಸ್ತೆ ಕಾಮಗಾರಿಯನ್ನು ನಡೆಸಿದ್ದಾರೆ. ಪಿಳ್ಳೇನಹಳ್ಳಿ, ಕಾಲುವೆಹಳ್ಳಿ, ಗಂಗಬಸವನಹಳ್ಳಿ ಗ್ರಾಮಸ್ಥರಿಂದ ಈ ಕಾಮಗಾರಿಯನ್ನು ನಡೆಸಲಾಗಿದೆ. ಹಲವು ಬಾರಿ ಮನವಿಯನ್ನ ಮಾಡಿದ್ರೂ ಕೂಡ ರಸ್ತೆಗೆ ಮಣ್ಣು ಹಾಕದ ಹಿನ್ನೆಲೆಯಲ್ಲಿ ಮೂರು ಕಿಲೋಮೀಟರ್ಗೆ ಮೂರು ಲಕ್ಷ ಖರ್ಚು ಮಾಡಿದ್ದಾರೆ ಗ್ರಾಮಸ್ಥರು. ಆ ಮೂಲಕ ರಸ್ತೆ ರಿಪೇರಿ ಮಾಡಿದ್ದಾರೆ. ಸರ್ಕಾರದ ವಿರುದ್ಧ ಅಸಮಾಧಾನವನ್ನ ಸ್ಥಳೀಯರು ಹೊರಹಾಕಿದ್ದಾರೆ. ಚಿಕ್ಕಮಗಳೂರು ವಿಧಾನಸಭಾ ವ್ಯಾಪ್ತಿಯಲ್ಲಿರುವಂತಹ ಪಿಳ್ಳೇನಹಳ್ಳಿಯಲ್ಲಿ ಸೊ ಈ ರೀತಿಯಾಗಿ ಅಲ್ಲಿನ ಗ್ರಾಮಸ್ಥರು ತಲಾ ಮೂರು ಸಾವಿರ ರೂಪಾಯಿ ಹಾಕಿ ಮಣ್ಣಿನ ರಸ್ತೆಯನ್ನ ನಿರ್ಮಾಣ ಮಾಡಿದ್ದಾರೆ. ಶಾಸಕರಿಂದ ಅನುದಾನ ಬಾರದೇ ಇರುವಂತಹ ಹಿನ್ನೆಲೆಯಲ್ಲಿ ತಾವೇ ಮುಂದೆ ಬಂದು ಈ ರೀತಿಯಾಗಿ ಕ್ರಮವನ್ನು ತೆಗೆದುಕೊಂಡಿದ್ದಾರೆ. ಮೂರು ಲಕ್ಷ ರೂಪಾಯಿ ಖರ್ಚು ಮಾಡಿ ರಸ್ತೆಯನ್ನ ಸರಿಪಡಿಸುವಂತ ಕಾರ್ಯವನ್ನ ನಡೆಸಿದ್ದಾರೆ. ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಶಾಸಕರಿಂದ ಯಾವುದೇ ಅನುದಾನ ಬಂದಿರಲಿಲ್ಲ. ನಿರಂತರವಾಗಿ ಮನವಿಯನ್ನ ಮಾಡಿದ್ರು ಕೂಡ ರಸ್ತೆ ರಿಪೇರಿಗೆ ಶಾಸಕರು ಅಥವಾ ಸರ್ಕಾರದಿಂದ ಯಾವುದೇ ಅನುದಾನ ಬಂದಿರಲಿಲ್ಲ. ಹೀಗಾಗಿ ಗ್ರಾಮಸ್ಥರೇ ಸೇರ್ಕೊಂಡು ರಸ್ತೆ ರಿಪೇರಿಗೆ ಮುಂದಾಗಿದ್ದಾರೆ. ಪಿಳ್ಳೇನಹಳ್ಳಿ ಗ್ರಾಮದಲ್ಲಿ ಗ್ರಾಮಸ್ಥರೇ ತಲಾ ಒಬ್ಬೊಬ್ರು ಕೂಡ ಮೂರು ಸಾವಿರ ರೂಪಾಯಿ ಹಾಕಿ ಅದಾದ ನಂತರ ರಸ್ತೆಯನ್ನ ರಿಪೇರಿ ಮಾಡಿದ್ದಾರೆ. ಆ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಿ.
ನಮಗೊಂದು ರಸ್ತೆ ನಿರ್ಮಾಣ ಮಾಡಿಕೊಡಿ ಅನ್ನೋ ಒತ್ತಾಯವನ್ನು ಕಳೆದ ಹಲವು ವರ್ಷಗಳಿಂದ ಇಲ್ಲಿನ ಗ್ರಾಮಸ್ಥರು ಮಾಡ್ತಾ ಇದ್ರು. ಆದರೆ ಅಧಿಕಾರಿಗಳಾಗಲಿ ಅಥವಾ ಜನಪ್ರತಿನಿಧಿಗಳಾಗಲಿ ಯಾರೂ ಕೂಡ ತಲೆ ಕೆಡಿಸ್ಕೊಂಡಿರಲಿಲ್ಲ. ಇದರಿಂದಾಗಿ ರೋಸಿ ಹೋದಂಥ ಇಲ್ಲಿನ ಗ್ರಾಮಸ್ಥರು ಕೊನೆಗೆ ಮಾಡಿದ್ದು ತಾವೇ ಚಂದ ಎತ್ತಿ ರಸ್ತೆಯನ್ನು ಕೂಡ ಮಾಡಿಕೊಂಡಿರುವಂಥದ್ದು. ನಾನೀಗ ಅದೇ ರಸ್ತೆ ಮೇಲ್ಭಾಗದಲ್ಲಿ ನಿಂತಿರುವಂಥದ್ದು. ಇದು ಚಿಕ್ಕಮಗಳೂರಿನ ಸಖರಾಯಪಟ್ಟಣ ಹೋಬಳಿಯ ಪಿಳ್ಳೆನಹಳ್ಳಿ ಗ್ರಾಮಕ್ಕೆ ಹೊಂದಿಕೊಂಡಿರುವಂಥ ರಸ್ತೆ ಇದಾಗಿರುವಂಥದ್ದು. ಸರಿಸುಮಾರು ಮೂರು ಕಿಲೋಮೀಟರ್ ರಸ್ತೆ ಏನಿದೆ ಅದು ಸಂಪೂರ್ಣವಾಗಿ ಹಾಳಾಗಿತ್ತು. ಹಾಗಾಗಿ ನಮ್ಮ ಹೊಲ ನಮ್ಮ ರಸ್ತೆ ಎನ್ನುವುದು ಸರ್ಕಾರದ ಒಂದು ಧ್ಯೇಯೋದ್ದೇಶವಾಗಿರುವಂಥದ್ದು. ಹೊಲದ ಹೊಲಗಳಿಗೆ ತೆರಳುವಂಥ ರೈತರಿಗೆ ಸಮರ್ಪಕವಾದಂಥ ರಸ್ತೆಯನ್ನು ನಿರ್ಮಾಣ ಮಾಡಿಕೊಡಲು ನಿಟ್ಟಿನಲ್ಲಿ ಸರ್ಕಾರ ನಮ್ಮ ಹೊಲ ನಮ್ಮ ರಸ್ತೆ ಎನ್ನುವ ಒಂದು ಯೋಜನೆ ಅಡಿಯಲ್ಲಿ ಆ ಹೊಲಗಳಿಗೆ ತೆರಳುವಂತಹ ರಸ್ತೆಗಳನ್ನು ಅಭಿವೃದ್ಧಿಪಡಿಸಲಿಕ್ಕೂ ಕೂಡ ಸರ್ಕಾರ ಮುಂದಾಗಿತ್ತು. ಆದರೆ ಕಳೆದ ಮೂರ್ನಾಲ್ಕು ವರ್ಷಗಳಿಂದಲೂ ಕೂಡ ಇಲ್ಲಿನ ಗ್ರಾಮಸ್ಥರು ಇಲ್ಲಿನ ಒಂದು ರಸ್ತೆಯನ್ನು ಅಭಿವೃದ್ಧಿಪಡಿಸಿ ಅನ್ನುವ ಒತ್ತಾಯವನ್ನು ಕೂಡ ಮಾಡ್ತಾಯಿದ್ರು. ಈ ರಸ್ತೆ ಏನಿದೆ ಹಲವು ಗ್ರಾಮಗಳಿಗೂ ಕೂಡ ಸಂಪರ್ಕಿಸುವಂಥ ರಸ್ತೆ ಇದಾಗಿರುವಂಥದ್ದು. ಯಾವುದೇ ಗ್ರಾಮಾಂತರ ಭಾಗದಲ್ಲಿ ರಸ್ತೆಯ ಅಭಿವೃದ್ಧಿ ಕಾರ್ಯ ಏನಿದೆ ಅದು ಮರೀಚಿಕೆ ಆಗಿರುವಂಥದ್ದು. ಹಾಗಾಗಿ ಇಲ್ಲಿನ ಗ್ರಾಮಸ್ಥರೇನಿದ್ದಾರೆ, ಪಿಳ್ಳೆನಹಳ್ಳಿ ಗ್ರಾಮಸ್ಥರು ಸರಿಸುಮಾರು ಒಂದು ಮುನ್ನೂರಕ್ಕೂ ಹೆಚ್ಚು ಜನರು ಮೂರು ಸಾವಿರದಂತೆ ತಲಾ ಮೂರು ಸಾವಿರದಂತೆ ನೂರು ಎಕರೆ ವ್ಯಾಪ್ತಿಯಲ್ಲಿರುವಂಥ ರೈತರೇನಿದ್ದಾರೆ ಅವರು ತಲಾ ಮೂರು ಸಾವಿರ ರೂಪಾಯಿ ಚಂದ ಎತ್ತಿ ಮೂರು ಲಕ್ಷದವರೆಗೂ ಕೂಡ ರಸ್ತೆ ಕಾಮಗಾರಿಯನ್ನು ಕೂಡ ಮಾಡಿರುವಂಥದ್ದು. ಹೀಗಾಗಿ ನಮ್ಮ ಹೊಲಗಳಿಗೆ ತೆರಳಲು ಸಮರ್ಪಕವಾದಂಥ ರಸ್ತೆಯನ್ನು ಕೂಡ ಮಾಡಿಕೊಂಡಿರುವಂಥದ್ದು. ಅದರ ಜೊತೆಗೆ ಗ್ರಾಮಾಂತರ ಪ್ರದೇಶಗಳಿಗೆ ತೆರಳುವಂಥ ಒಂದು ಸಂಪರ್ಕವೂ ಕೂಡ ಆಗಿರುವಂಥದ್ದು. ಹಾಗಾಗಿ ಇಲ್ಲಿನ ಯುವಕರು ಹಾಗೆಯೇ ಗ್ರಾಮಸ್ಥರು ಚಂದ ಎತ್ತಿ ರಸ್ತೆಯನ್ನು ಅಭಿವೃದ್ಧಿಪಡಿಸ್ಕೊಂಡಿದ್ದಾರೆ. ಆದರೆ ಇದರ ಮೇಲೆ ಒಂದು ಟಾರನ್ನು ಹಾಕುವಂಥ ಜವಾಬ್ದಾರಿ ಕೂಡ ಇರುವಂಥದ್ದು. ಆದರೆ ಅಧಿಕಾರಿಗಳಾಗಲಿ ಅಥವಾ ಜನಪ್ರತಿನಿಧಿಗಳಾಗಲಿ ಯಾರೂ ಕೂಡ ತಲೆ ಕೆಡಿಸ್ಕೊತಾ ಇಲ್ಲ. ಯಾಕಾಗಿ ಈ ರಸ್ತೆನ ಅಭಿವೃದ್ಧಿಪಡಿಸಿದ್ರಿ, ಅಷ್ಟು ತುರ್ತಿತ್ತ ರಸ್ತೆ, ಅಧಿಕಾರಿಗಳಾಗಲಿ ಅಥವಾ ಜನಪ್ರತಿನಿಧಿಗಳೇ ಯಾರೂ ಕೂಡ ತಲೆ ಕೆಡಿಸ್ಕೊಂತಿರಲಿಲ್ಲ ಸರ್, ಏನು ಸರ್?
ತುರ್ತು ಅನ್ನೋದಕ್ಕಿಂತ ಅನಿವಾರ್ಯ ಆಗಿತ್ತು ನಮಗೆ ನಿತ್ಯ ಜೀವನಕ್ಕೆ. ಅಂದರೆ ನಾವು ನಿತ್ಯ ಇಲ್ಲೇ ಓಡಾಡೋದ್ರಿಂದ ನಮಗೆ ಇಲ್ಲಿ ಓಡಾಡೋದು ತುಂಬ ತುಂಬಾ ಕಷ್ಟ ಆಗಿತ್ತು. ಆ ಅನಿವಾರ್ಯತೆಯಿಂದ ನಾವು ಮಾಡ್ಕೊಂಡ್ವಿ ಹೊರತು ಎಷ್ಟು ಎಷ್ಟು ಬಾರಿ ಜನಪ್ರತಿನಿಧಿಗಳನ್ನು ಯಾರನ್ನ ಸಂಪರ್ಕಿಸಿದ್ರು ಏನೂ ಆಗಲಿಲ್ಲ. ಫಾರ್ಮೇಷನ್ ಮಾಡಿ ನೀಟಾಗಿ ರೋಲಿಂಗ್ ಮಾಡಿ ಫಾರ್ಮೇಷನ್ ಮಾಡಬೇಕಾಗಿದೆ.
ಸರಿ
ಇನ್ನೂ ಕೂಡ ಮುಂದೆ ಸ್ವಲ್ಪ ಕೆಲಸ ಬಾಕಿ ಇದೆ. ಅದು ನಮ್ಮಲ್ಲಿ ಎಷ್ಟಾಗಿದೆ ಅಷ್ಟುವರೆಗೆ ಮಾಡಿದ್ದೀವಿ.
ಸರ್, ಸರ್ಕಾರ ಆಗಲಿ ಮತ್ತು ಎಮ್ ಎಲ್ ಎಗಳು ಎಮ್ ಎಲ್ ಸಿಗಳು ಹೇಳ್ತಾರೆ ನಾವು ಎಲ್ಲ ಗ್ರಾಮಗಳಿಗೂ ಕೂಡ ಸಿ ಸಿ ರಸ್ತೆ ಮಾಡಿದ್ದೀವಿ, ಯಾವುದೇ ಒಂದು ಸಣ್ಣ ಪುಟ್ಟ ಹೊಲಕ್ಕೂ ಹೋಗ್ಬೇಕಾದ್ರೂ ಕೂಡ ಸಿ ಸಿ ರಸ್ತೆ ಇದೆ ಅಂತಾರೆ.
ಸಿ ಸಿ ರಸ್ತೆಗಳು ನೀವು ಎಲ್ಲ ಕಡೆಯೂ ಎಕ್ಸ್ಪೆಕ್ಟ್ ಮಾಡೋದಕ್ಕಾಗೋದಿಲ್ಲ. ನಾವು ಸಿ ಸಿ ರಸ್ ಸಿ ಸಿ ರಸ್ತೆ ಅಥವಾ ಟಾರ್ ರಸ್ತೆನೂ ಕೂಡ ಎಕ್ಸ್ಪೆಕ್ಟ್ ಮಾಡ್ತಾನೂ ಇಲ್ಲ. ನಮಗೆ ಬೇಕಾಗಿರೋದು ನಮ್ಮ ಮೂಲಭೂತವಾಗಿ ನಮಗೆ ಓಡಾಡ್ಲಿಕ್ಕೆ ಮಿನಿಮಮ್ ಒಬ್ಬ ಮನುಷ್ಯ ದಾರಿಯಲ್ಲಿ ನಡ್ಕೊಂಡು ಹೋಗುವಷ್ಟು ಕೂಡ ಇದು ಅಯೋಗ್ಯವಾಗಿರಲಿಲ್ಲ ರಸ್ತೆಗಳು. ನಿಮಗೆ ಮೊದಲು ನೋಡಿದರೆ ನೀವು ರಸ್ತೆನ ಈ ರಸ್ತೆಯಲ್ಲಿ ನೀವು ಇಲ್ಲಿವರೆಗೆ ಕೂಡ ಬರೋದಕ್ಕೆ ಆಗ್ತಾ ಇರಲಿಲ್ಲ.
ಚಿಕ್ಕಮಗಳೂರಿನ ಕ್ಯಾಮ್ರಾಮನ್ ಶ್ರೀಕಾಂತ್ ಜೊತೆಗೆ ಆಲ್ದೂರ್ ಕಿರಣ್, Asianet Suvarna News.
ಇದು Asianet News Network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.